Hi friends, good morning, back to my new blog. ಗ್ಯಾರೇಜಿಗೆ ಹೋಗ್ತಿದ್ದೆ. ಗ್ಯಾರೇಜಿಗೆ ಹೋಗ್ಬೇಕಾರ ಮನೆಯಲ್ಲಿ ಎರಡು ಬೈಕ್ ಪಂಚರ್ ಆಗಿದ್ವು. ಬಾಬಾ ಒಂದು ತೆಗಿತ್ತು, ಹಾಗೆ ನಾವು ತೆಗೆದಂಗೆ ಟೈಮ್ ಆಗ್ತಿತ್ತು. ಹೋಗೋ ಇಷ್ಟ ಗ್ಯಾರೇಜ್ನಾಗ ಮಾಡ್ತೀವಿ, ಬಟ್ ಮನೆಯಲ್ಲಿ ಯಾವ್ದಾರು ಎಮರ್ಜೆನ್ಸಿ ಇತ್ತಂದ್ರೆ ಮಾಡ್ಕೊಡ್ತೀವಿ. ಮನೆಯಲ್ಲಿ ಇದೆ ಶಾಪು, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಇವತ್ತು ಗ್ಯಾರೇಜಿಗೆ ಹೋಗೋದು. ಇವಾಗ ಹೊಂಟೀನಿ. ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು. ನಿನ್ನೆ ನೈಟ್ ಪೆಟ್ರೋಲ್ ಹಾಕ್ಸಿಲ್ಲ, ಸ್ಕೂಟಿ ತಗೊಂಡು ಹೋಗಿದ್ದೆ. ಈಗ ಹೋಗ್ತಾ ಪೆಟ್ರೋಲ್ ಹಾಕ್ಸ್ಕೊಂಡು ಗ್ಯಾರೇಜಿಗೆ ಹೋಗೋಣ. ಇವಾಗ ಪೆಟ್ರೋಲ್ ಬಂಕಿಗೆ ಬಂದೀನಿ. ಪೆಟ್ರೋಲ್ ಹಾಕ್ಸ್ ಪೆಟ್ರೋಲ್ ಹಾಕ್ಸ್ಕೊಂಡು ಗ್ಯಾರೇಜಿಗೆ ಹೋಗ್ಬೇಕು. ಇನ್ನು ಗ್ಯಾರೇಜಿಗೆ ಬಂದು ಗ್ಯಾರೇಜ್ನಾಗ ಕೆಲಸ ಏನಿಲ್ಲ, ಕುತ್ಕೊಂಡಿದ್ವಿ. ಎಲ್ಲ ನಾಯಿ ಬಂದೈತಿ, ನಾಯಿ ನೀರು ಕುಡಿತೈತಿ. ಬರ ಬರೋದ್ರಲ್ಲಿ ಬಲಿ ಬಾ. ಇದಕ್ಕೆ ಇನ್ನೂ ಬಿಸ್ಕಿಟ್ ಹಾಕಿಲ್ಲ. ಬಿಸ್ಕಿಟ್ ಹಾಕ್ಲಿಲ್ಲಕ್ಕ ಬಂತು ಬಿಸ್ಕಿಟ್ ಹಾಕ್ತಾರೆ ಅಂತೇಳಿ ಆಮೇಲೆ ಕಡೆ ತಂದು ಹಾಕಾನೆ ಇದಕ್ಕೆ ಬಿಸ್ಕಿಟ್ ಅಂತ. ಇವಾಗ ಜಸ್ಟ್ ನಾಷ್ಟ ಮಾಡ್ಕೊಂಬಂದೆ. ನಮ್ಮ ಚಾಚಾ ಒಂದು ಬೈಕಿನ ಚಸ್ಸಿ ವೆಲ್ಡಿಂಗ್ ಮಾಡ್ತಿದಾರ. ಏನೇನು ಮೆಟೀರಿಯಲ್ ಹಾಕ್ಯಾರ ನೋಡ್ಕೊಂಡ್ ಬರೋಣ ಬರ್ರಿ. ಏನ್ ಕೇಳ ಸರಿ ಅದ ಯಾವ ಗಾಡಿದಪ್ಪ ಚಸ್ಸಿ ವೆಲ್ಡಿಂಗ್ ಮಾಡಕತ್ತದ್ದು?
ಇದು ಫ್ಯಾಷನ್ ಪ್ರೋ.
Passion pro ನೋಡ್ರಿ, ಇದು ಅಷ್ಟು ಹೋಗಿತ್ತು, ಈಗ ರೆಡಿ ಮಾಡ್ಕೊಂಬಂದಾರ ಅರ್ಧ. ಇದನ್ನ ಇಲ್ಲಿಗೆ ಹಾಕಿ ವೆಲ್ಡಿಂಗ್ ಮಾಡ್ತಾರ.
ಕಟ್ ಮಾಡಿದಿಲ್ಲ ಐತಿ ನೋಡಿ.
ಕಟ್ ಮಾಡಿದ್ದಿಲ್ಲಿತ್ತಪ್ಪ, ಇದು ಕಟ್ ಮಾಡಿದ್ದಿದೆ.
ರೀಲ್ಸ್ ಬನಾ ರೇ ರೀಲ್ಸ್ ಬನಾ ರೇ नहीं बना रहा रील्स इसके आदमी भाई बन रहा।
ಹಾಕಿ ವೆಲ್ಡಿಂಗ್ ಮಾಡ್ತಾರ. ಆಮೇಲೆ ಕಡೆ ತೋರಿಸ್ತಾನೆ ಫುಲ್ ವೆಲ್ಡಿಂಗ್ ಮಾಡಿದ್ದು.
मोटा बाबू
ಅದ್ರೊಳಗೆ ಪೈಪ್ ಹಾಕಕ್ ಸಣ್ಣದು ಇನ್ನೊಂದು ಕಟ್ ಮಾಡಕತ್ತಾರ.
ಸುಮ್ಮನೆ ಸುಮ್ಮರಪ್ಪ ಉಳತ್ಲಾಗ
ಒಂದು ಆಳತ್ತಿರ್ತೈತಿ, ಸುಮ್ಮನೆ ಅನ್ನಕತ್ತಾರ.
ನಂಗೆ ತೋರಿಸ್ಬೇಡ, ನಂಗೆ ತೋರಿಸ್ಬೇಡ ನೀನು.
ನಿಮ್ ತೋರ್ಸಲ್ತಾರ್ರಿ, ನೀವು ಕೆಲಸ ಮಾಡೋದಷ್ಟ ತೋರಿಸ್ತೇವೆ. ನಮ್ಮ ಯೂಟ್ಯೂಬರ್ ನೋಡೋರ್ಗೆ ಎಲ್ಲಾರು ಗೊತ್ತಾಗ್ಬೇಕಲ್ಲ ನೀವು ವೆಲ್ಡಿಂಗ್ ಹೆಂಗ್ ಮಾಡ್ತೀರಂತ.
ಏ ಹೌದ್ ಹೌದ್ರಿ, ಮಾಡ್ತೀರಿ, ನಾವು ಸ್ವಲ್ಪ ಕಲ್ತೀವಿ.
ನೋಡಿ ಮಾಡಿ ವಿಡಿಯೋ ಮಾಡ್ತೀರಿ ನೀವು. ನೋಡಿ ನಾಯಿ ಹೆಂಗೈತಿ, ಒಂದು ಹುಡುಗ ಹಿಡ್ಕೊಂಡು ಹೊಂಟಿದ್ದ ಬರತ್ಲೆ ಬಂತು. ಹುಡುಗ ನಾಯಿ ಹೆಸ್ರೇನ?
ಚಾರ್ಲಿ.
ಚಾರ್ಲಿ. ಎಷ್ಟು ವರ್ಷದ ನಾಯಿ?
ನಾಲ್ಕು.
ನಾಲ್ಕು ವರ್ಷದ. ಸಣ್ಣದಿದ್ದ ತಮ್ಮಂದಿದ್ರೆ ಇಷ್ಟ ಆಯ್ತಾ?
ಕಾಣುತ್ತೆ.
ಮರಿದಾಗ ತಮ್ಮಂದಿದ್ರೆ ಸ್ವಲ್ಪ ದೊಡ್ಡದಿತ್ತ.
ಸ್ವಲ್ಪ ದೊಡ್ಡದಾಗಿ.
ನಾಲ್ಕು ವರ್ಷದ ನಾಯಿ ಮರಿ ಅಂತ ನೋಡ್ರಿ. ಹೆಸರು ಬಂದ್ಬಿಟ್ಟು ಚಾರ್ಲಿ ಅಂತ ಇಟ್ಟಾರ.
ಫುಲ್ ರೆಡಿಗಿಂತ ತೋರಿಸ್ತೀನಿ ಅಂತ ಹೇಳಿದ್ದೆ, ಎಲ್ಲ ರೆಡಿ ಮಾಡ್ಯಾರ ನೋಡ್ರಿ. ಎಲ್ಲ ಹೊಸ ಪೈಪ್ ಹಾಕಿ ಎಲ್ಲ ವೆಲ್ಡಿಂಗ್ ಮಾಡ್ಯಾರ. ಫಸ್ಟ್ ನಂಗೆ ಆತು. ಹ್ಞೂ ರೀ. ಕಾಂಗ್ ಅಚ್ಚಾ ಹಾಕಿ ಅಚ್ಚಾ ಕರೇನೆ. ಹೌದು ಫ್ರೆಂಡ್ಸ್, ಗ್ಯಾರೇಜ್ನಾಗ ಕೆಲಸ ಏನಿರಲಿಲ್ಲ, ಆಗ ಖಾಲಿ ಕೂತ್ಕೊಂಡಿದ್ದೆ. ಹಂಗೆ ಬ್ಯಾಕ್ ಕವರ್ ಆರ್ಡ್ರ್ ಮಾಡಿದ್ದೆ, ಅವ್ನು ಬ್ಯಾಕ್ ಕವರ್ ಬಂದೈತಿ, ಬ್ಯಾಕ್ ಕವರ್ ಇಸ್ಕೊಂಬರಕ್ಕೆ ಹೊಂಟೀನಿ, ಅದನ್ನ ಅರ್ಥ ಐತಿ. ಹೋಗೋಣ. ಬಂದೆಲ್ಲ ಭಯ ಹೋಗಿದ್ದಂತ ಅವರು ದಾವಣಗೆರೆ ಹೋಗ್ಯಾರ. ಫೈನಲಿ ಕೋಚ್ ಸಿಕ್ಕು. ಇವಾಗ ಗ್ಯಾರೇಜ್ಗೆ ಹೋಗೋಣ. ಗ್ಯಾರೇಜ್ ಹೋಗಿ ಕ್ಲೋಸ್ ಮಾಡೋಣ, ಟೈಮ್ ಆಗೈತಲ್ಲ, ಇವತ್ತು ಕೆಲಸ ನಿಂತಾರೆ. ಬ್ಯಾಕ್ ಕವರ್ ಅಂತೂ ಫುಲ್ ಲೈಕ್ ಅದು ಚೆನ್ನಾಗೈತೆ. ಬ್ಯಾಕ್ ಕವರು ಎಲ್ಲ ಹುಡುಕಿ ಸಿಗಿಲ್ಲ, ಫೈನಲಿ ಆನ್ಲೈನಿಗೆ ತರಿಸಿದ್ದೆ. ಚೆನ್ನಾಗಿರ್ತದ ಇಲ್ಲ ಅಂತೇಳಿ, ಬಟ್ ಚೆನ್ನಾಗೈತೆ ಬ್ಯಾಕ್ ಕವರು. ಅವ್ರು ಹಾಕೊಂಡು ಮಾರ್ಕೆಟಿಗೆ ಹೋಗ್ಬೇಕು ಇವಾಗ, ಗ್ಯಾರೇಜಿಗೆ ಹೋಗ್ಬೇಕಂದೆ. ಬಟ್ ಎಲ್ಲಿ ತಗೊಂಬರ್ಬೇಕಂತ ಹೇಳಿದ್ರು, ಹೊಂಟೀನಿ. ಹೋಗಿ ಅಲ್ಲಿಂದ ಗ್ಯಾರೇಜ್ಗೆ ಹೋಗಿ ಶಾಪ್ ಕ್ಲೋಸ್ ಮಾಡಿ ಮನೆಗೆ ಹೋಗೋಣ. ಎಲ್ಲಿ ತಂಬರೋದ್ರಾಗಲ್ಲ ನಮ್ಮ ಸುಮ್ಮನೆ ಅಂಗಡಿ ಬಂದ್ ಮಾಡಿದ್ದ. ಅರ್ಧ ಐಟಮ್ ಎಲ್ಲ ಒಳಗೆ ಹಾಕ್ಯಾನ. ಹ್ಞೂ, ಒಂದೊಂದು ಬೈಕ್ ಐತಿ ಲಾಸ್ಟ್ ಅದು ಅಂತಿದ್ವಿ ಪಂಚರ್ ಬಂದ್ ಮಾಡ್ಬಿಡ್ತಾನೆ. ಹ್ಞೂ, ಎಲ್ಲ ಕೆಲಸ ಮುಗಿಸಿದ್ವಿ. ಇನ್ನು ದಾದಾ ಪೀರ್ ಚರ್ಚೆ ವೆಲ್ಡಿಂಗ್ ಮಾಡಕತ್ತೈತಿ. ಸುನಿಯಣ್ಣ ಚಾವಿ ಹಾಕಕತ್ತಾನ, ಎಲ್ಲ ಸಾಮಾನು ಒಳಗೆ ಹಾಕಿದ್ವಿ. ಹ್ಞೂ, ಮನೆಗೆ ಹೋಗೋಣ. ಮನ್ಯಾಗ ಏನು ಮಾಡ್ಯಾರ ನೋಡ ಸ್ಯಾಕ್ಸ್ನಿಗೆ ಹೋಗೋಣ ಮನೆಗೆ. ಟೈಮ್ ಎಂಟು ಗಂಟೆಗೆ ಬಂದೈತಿ. ಎಂಟು ಗಂಟೆ ಆಗೈತಿ. ಒಳಗೆ ಹೊರಗೆ ಹೋಗ್ಬ್ಯಾಡ್ರಿ ಅಂತ ಹೇಳಕತ್ತಾರ. ಯಾಕೆ ಹೋಗ್ಬಾರ್ದ್ರಿ ಹೊರಕ
ಬಾಂಬ್ ಹಾಕಕತ್ತಾನ.
ಹಾಕತ್ತಾರ?
ಹ್ಮ್
ಎಂಟು ಗಂಟೆಗೆ ಲೈಟ್ ಆಫ್ ಮಾಡ್ಬೇಕು.
ನಗರಸಭೆಯಿಂದ ಪ್ರಕಟಣೆ ಆಗಿದೆ.
ಏನಾಗೈತಿ?
ನಗರಸಭೆಯಿಂದ ಪ್ರಕಟಣೆ ಆಗಿದೆ.
ಎಂಟು ಹದಿನೈದು ಕೇಳ್ಯಾರ ಅವರು.
ಎಂಟು ಗಂಟೆದಿಂದ ಹದಿನೈದು ನಿಮಿಷ ಲೈಟ್ ಆಫ್ ಮಾಡ್ಬೇಕಂತೆ. ಎರಡು ಸಲ ಅನೌನ್ಸ್ಮೆಂಟ್ ಆಗಿದೆ, ಮಾರ್ನಿಂಗ್ ಈವ್ನಿಂಗ್.
ಸರಿ,
ಬೆಳಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ರೆ ಈಗನೂ ಅನೌನ್ಸ್ಮೆಂಟ್ ಮಾಡ್ಯಾರ.
ಎಂಟು ಗಂಟೆಕಿನ ಮೂರು ನಿಮಿಷ ಕಮ್ಮಿ ಐತಿ, ನಾವು ಬರೋಣ ಅಂಗಡಿಗೆ.
ಫ್ರೆಂಡ್ಸ್, ನಮ್ಮೂರಲ್ಲಿ ಕರೆಕ್ಟ್ ಎಂಟು ಗಂಟೆ ಕರೆಂಟ್ ಹೋಯ್ತು. ಮತ್ತೆ ರಿಟರ್ನ್ ಕರೆಕ್ಟ್ ಎಂಟು ಹದಿನೈದಕ್ಕೆ ಕರೆಂಟ್ ಬಂತು. ನಾವು ನೋಡೋಣ ಏನೇನು ಆಗ್ತಾ ಇದೆ ಅಂತೇಳಿ ಆರ್ ಸಿ ಸಿ ಮೇಲೆ ಬಂದು ಕುಂತಿದ್ವಿ. ಏನಿಲ್ಲ ಅಂದ್ರೂ ಒಂದು ಹತ್ತು ವಿಮಾನ ಹೋದ್ವು. ಏನೇನು ಆಗ್ತಾ ಐತೆ ಅಂದ್ರೂ ಗೊತ್ತಿಲ್ಲ. ಬಟ್ ದೂರ ತುಂಬ ಡಿಫ್ರೆನ್ಸ್ ಇತ್ತು ನಮಗೂ ವಿಮಾನಕ್ಕೂ. ಜಸ್ಟ್ ಹಾಗೆ ಲೈಟ್ ಪಕ ಪಕ ಅನ್ನೋದನ್ನ ಮಾತ್ರ ಕ್ಯಾಪ್ಚರ್ ಮಾಡಿ ಇಷ್ಟು ಹೋದ್ವು ಇಷ್ಟು ಹೋದ್ವು.
ಹೇಗೆ ಜಾರಿ ಇದಕ್ಕೆ
ಜಸ್ಟ್ ಇವಾಗ ಇವಾಗ ಮತ್ತೊಂದು ಹೋಗ್ತಾ ಇದೆ. ಬಟ್ ಅದು ವಿಡಿಯೋ ಕ್ಯಾಪ್ಚರ್ ಮಾಡಕ್ ಆಗಲ್ಲ, ಯಾಕಂದ್ರೆ ನಿಯರ್ ಇಲ್ಲ, ಅದು ತುಂಬಾ ದೂರನೇ ಇದೆ.
ಕಾಣಲ್ಲ ಅದು. ಟೂ ತೌಸಂಡ್ ಕಿಲೋಮೀಟರ್
ಇರಬಹುದು, ಟೂ ತೌಸಂಡ್ ಕಿಲೋಮೀಟರ್ ಇರಬಹುದು, ತುಂಬಾ ದೂರ ಇದೆ. ಇದ್ರ ಬಗ್ಗೆ ಏನು ಎಂತ ಅಂತ ಹೇಳಿ ನಾಳೆ ನ್ಯೂಸ್ನಲ್ಲಿ ಪೇಪರ್ನಲ್ಲಿ ಬರುತ್ತಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳ್ತೇವಿ. ಓಕೆ ಮೊಬ್ಬು, ಹೇಳೇನ್ ನೋಡಪ್ಪ ಇಷ್ಟು ನಿಮ್ಮ ಫ್ರೆಂಡ್ಸಿಗೆ.
अस्सी में जा रही है.
ಸೊ ಚಾಚಿ ಹೇಳಿತ್ತು ಎಂಟು ಗಂಟೆ ಅಂತ ಎಂಟು ಹದಿನೈದರ ಮಟ್ಟ ಕರೆಂಟ್ ಹೋಗಿತ್ತು, ಇವಾಗ ಬಂತು. ಹಾಗೆ ಅಲ್ಲ ಆಲ್ರೆಡಿ ಟೈಮ್ ಆಗೈತಿ, ಇವತ್ತು ಎಲ್ಲಿ ಹೊರಗೆ ಹೋಗೋದಿಲ್ಲ. ಹಾಗಾಗಿ ಸೊ ನನ್ನ ವೀಡಿಯೋ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದಂತೆ ಮಾಡಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ನೀವು ನನ್ನ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿ. ಸರಿ, ಅಲ್ಲ ಟೈಮ್ ಆಗೈತಿ. Okay friends, bye, good night. ಮತ್ತೆ ಬೆಳಗಿನ ಬ್ಲಾಗ್ನಾಗ ಸಿಗ್ತೀನಿ.